ಎಲ್ಲರಿಗೂ ಜೈ ಭೀಮ್. ನಮಸ್ಕಾರ ಕರ್ನಾಟಕದ ಜನತೆಗೆ. ನಿನ್ನೆ ತಾನೇ ನನ್ನ ಮ್ಯಾರೇಜ್ ಡೇ ಇತ್ತು. ಎಲ್ಲ ನನ್ನ ಸಾಮಾಜಿಕ ಜಾಲತಾಣದಲ್ಲಿರುವ ಸ್ನೇಹಿತರು ಕಾಮೆಂಟ್ ಮಾಡಿದ್ದೀರಾ, ಲೈಕ್ ಮಾಡಿದ್ದೀರಾ, ನಿಮ್ಮ ಅಭಿಪ್ರಾಯವನ್ನು ನಮ್ಮ ಜೊತೆಗೆ ಆಶೀರ್ವಾದ ಮೂಲಕ ವ್ಯಕ್ತಪಡಿಸಿದ್ದಕ್ಕಾಗಿ ತಮಗೆ ನಾನು ತುಂಬ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಹೇಳ್ತೀನಿ. ಹಾಗೆ ಏನಿವತ್ತು ಹದಿನೈದನೇ ವರ್ಷ ದಾಟಿ ಹದಿನಾರು ವರ್ಷಕ್ಕೆ ಏನಿವತ್ತು ಪಾದಾರ್ಪಣೆ ಮಾಡ್ತಾ ಇದೀವಿ ನಾವು ನಮ್ಮ ದಂಪತಿಗಳು. ಭಾಳಷ್ಟು ಜನ ಸಮಯವನ್ನು ತಗೊಂಡು ತಮ್ಮ ಒಂದು ಅಮೂಲ್ಯವಾದ ಆಶೀರ್ವಾದ ಮೂಲಕ ನನಗೆ ವ್ಯಕ್ತಪಡಿಸಿದ್ದಕ್ಕಾಗಿ ನಾನು ಭಾಳಷ್ಟು ನಿಮಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಈ ಭೂಮಿ ಮೇಲೆ ಬದುಕೋದೇ ಸ್ವಲ್ಪ ದಿನ. ಆ ಸ್ವಲ್ಪ ದಿನ ನಮಗಾಗಿ ಬದುಕೋದಕ್ಕಿಂತ ಸ್ವಲ್ಪ ಬಡ ಜನಗಳಿಗೆ, ಕಷ್ಟದಲ್ಲಿರ್ತಕ್ಕಂಥವ್ರಿಗೆ ಸಣ್ಣ ಪುಟ್ಟ ಸಾಮಾಜಿಕ ಸೇವೆ ಮಾಡಬೇಕು. ನಾನು ಮಾಡಿಕೊಂಡು ಬರ್ತಾ ಇದ್ದೀನಿ ತಮ್ಮೆಲ್ಲರ ಆಶೀರ್ವಾದ ಮೂಲಕ. ಹಾಗೇ ಪ್ರತಿಯೊಬ್ಬರು ಈ ರೀತಿ ನಾವು ನಮ್ಮ ಅಂತರಾಳದಲ್ಲಿ ಅಳವಡಿಸಿಕೊಳ್ಳಬೇಕು ಸಮಾಜ ಸೇವೆಯಲ್ಲಿ. ಯಾಕೆಂತೇಳು ಎಷ್ಟೋ ಜನಗಳು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳದೆ, ಎಷ್ಟೋ ಜನ ತಮ್ಮ ಮ್ಯಾರೇಜ್ ಡೇನ ಆಚರಿಸಿಕೊಳ್ಳದೆ ಯಾವುದೋ ಒಂದು ಅಪಾಯಗಳಿಂದ ಮರಣ ಹೊಂದಿರತಕ್ಕಂಥದ್ದು ನಾವು ನೋಡ್ತಾ ಇದ್ದೀವಿ ಸ್ನೇಹಿತರೆ. ಆದರೆ ಇವತ್ತು ನಾವು ಹದಿನೈದು ವರ್ಷ ಸುಗಮವಾಗಿ ಆರೋಗ್ಯದಿಂದ ದೇವರ ಆಶೀರ್ವಾದ ಮೂಲಕ ನಿಮ್ಮೆಲ್ಲರ ಒಂದು ದಯಾ ಕರುಣೆಯಿಂದ ನಾವು ಆರೋಗ್ಯದಿಂದ ಹದಿನೈದು ವರ್ಷ ನಮ್ಮ ಸುಗಮವಾಗಿ ಸಾಗಿಸಿ ಹದಿನಾರು ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದೀವಿ. ಯಾಕೇಳಿ ನಾವು ಮಾಡ್ತಕ್ಕಂಥ ಒಳ್ಳೆ ಒಳ್ಳೆಯ ಸಾಮಾಜಿಕ ಸೇವೆ ನಿಮ್ಮೆಲ್ಲರ ಆಶೀರ್ವಾದ ಮೂಲಕ ನನಗೆ ದೇವರ ಬ- ಸಂಕಲ್ಪ ಮೂಲಕ ನಮ್ಮ ಮೇಲೆ ದೇವರ ಕರುಣೆ ತೋರಿದ್ದಕ್ಕಾಗಿ ನಾವು ಇಲ್ಲಿವರೆಗೂ ಆರೋಗ್ಯದಿಂದ ಇದ್ದೀವಿ. ಅದೇ ರೀತಿ ಪ್ರತಿಯೊಬ್ಬರ ಮನುಷ್ಯನು ಆರೋಗ್ಯವಾಗಿರಬೇಕು. ಪ್ರತಿಯೊಬ್ಬನು ಜೀವನದಲ್ಲಿ ಸಂತೋಷವಾಗಿರ್ಬೇಕಂದ್ರೆ ನಾವು ನಾಲ್ಕು ಜನರಿಗೆ ಒಳ್ಳೇದು ಮಾಡಬೇಕು. ಒಳ್ಳೇದು ಮಾಡಿದಾಗ ಮಾತ್ರ ನಮಗೆ ಯಾವುದೋ ಒಂದು ಕಾಣದೆ ಕೈ ರೀತಿಯಲ್ಲಿ ದೇವರು ನಮ್ಮನ್ನು ಆಶೀರ್ವದಿಸ್ತಾನೆ. ಮನುಷ್ಯನಲ್ಲಿ ಪಕ್ಷಪಾತ ಇದೆ, ದೇವರಲ್ಲಿ ಪಕ್ಷಪಾತ ಇಲ್ಲ. ಮನುಷ್ಯ ಇನ್ನೊಬ್ಬನ್ನು ನೋಡಿ ಅಸಹ್ಯ ಪಟ್ಟುಕೊಳ್ತಾನೆ ವಿನಃ ದೇವರು ಯಾವತ್ತಿಗೂ ನೀವು ಮಾಡುವ ಒಳ್ಳೆ ಕೆಲಸಗಳಿಗೆ ಯಾವತ್ತಿಗೂ ಅದಕ್ಕೆ ಪ್ರತಿಫಲ ಕೊಟ್ಟೆ ಕೊಡ್ತಾನೆ ದೇವರು. ದೇವರ ಮೇಲೆ ಸಂಕಲ್ಪ ಇಟ್ಟುಕೊಂಡು ನಾವು ಸಮಾಜ ಸೇವೆ ಮಾಡಬೇಕು. ದೇವರ ಮೇಲೆ ಒಂದು ನಂಬಿಕೆ ಇಟ್ಟುಕೊಂಡು ನಾವು ಒಳ್ಳೆ ಕೆಲಸ ಕಾರ್ಯಗಳು ಮಾಡಿದಾಗ ಮಾತ್ರ ನಮ್ಮ ಮೇಲೆ ದೇವರು ಕರುಣೆ ತೋರುತ್ತಾನೆ. ಒಂದು ಉದಾಹರಣೆ ಹೇಳ್ತೀನಿ ಸ್ನೇಹಿತರೆ. ನಮ್ಮ ಮನೆಯಲ್ಲಿ ಕತ್ತಲಾದಾಗ ನಮ್ಮ ಬೆ ಮನೆ ಬೆಳಕನ್ನು ಮಾಡತಕ್ಕಂಥದ್ದು ಒಂದು ಮೊಂಬತ್ತಿ. ಆ ಮೊಂಬತ್ತಿ ತನಗೆ ಗೊತ್ತು, ನಾನು ಬೆಂಕಿಯಿಂದ ಹಚ್ಚಿದರೆ ನಾನು ಕರಗಿ ಹೋಗಿ ಬಿಡ್ತೀನಿ ಅಂತ ಗೊತ್ತಿದ್ದರೂ ಸಹ ಆ ಮೊಂಬತ್ತಿ ಏನ್ ಮಾಡುತ್ತೆ, ನಗನಗುತ್ತಾ ನಮ್ಮ ಮನೆಗೆ ಬೆಳಕು ಕೊಡುತ್ತಾ ತಾನು ಕರಗುತ್ತದೆ. ನೋಡಿ, ಮೊಂಬತ್ತಿ ಯಾವುದೇ ಒಂದು ಉದಾಹರಣೆ ತಗೊಂಡ್ರೆ ನಮ್ಮ ಮನೆಗೆ ಬೆಳಕು ಕೊಡುವಂಥದ್ದನ್ನ ಅವುಗಳು ಕರಗುತ್ತಾ, ಅವುಗಳು ಸುಡುತ್ತಾ ನಮಗೆ ಬೆಳಕು ನಗನಗುತ್ತಾ ಕೊಡ್ತವೆ. ಹಾಗೆ ನಮ್ಮ ಕುಟುಂಬಕ್ಕೆ ಬರುವ, ನಮ್ಮ ಕುಟುಂಬದಲ್ಲಿ ಬಾಳು ಕೊಡುವ ಸಂಗಾತಿಯನ್ನು ಸಹ ಹಾಗೆ ದಿನ ದಿನಕ್ಕೂ ದಿನ ದಿನಕ್ಕೂ ಬರ್ತಕ್ಕಂಥ ಕಷ್ಟಗಳು, ಸುಖಗಳು, ದುಃಖಗಳು ಎಲ್ಲವನ್ನೂ ನಗನಗುತ್ತಾ ಸ್ವೀಕರಿಸಿ ನಮ್ಮ ಹೆಜ್ಜೆಗಳಲ್ಲಿ ಹೆಜ್ಜೆ ಹಾಕುತ್ತಾ ಸಂತೋಷದಿಂದ ಮಕ್ಕಳನ್ನ ಯೋಗಕ್ಷೇಮಗಳನ್ನು ನೋಡುತ್ತಾ, ಅತ್ತೆ ಮಾವುಗಳನ್ನ ಯೋಗಕ್ಷೇಮಗಳನ್ನು ನೋಡುತ್ತಾ ಸಂತೋಷದಿಂದ ಎಷ್ಟೇ ದುಃಖಗಳು ಬಂದರೂ ಸಹ ನುಂಗಿಕೊಂಡು ನಮ್ಮ ಜೊತೆ ಜೊತೆಯಾಗಿ ಇರ್ತಕ್ಕಂಥ ನಮ್ಮ ಪತಿನ ನಾವು ಬಹಳ ಗೌರವದಿಂದ ಗೌರವಿಸಬೇಕಾಗಿದೆ. ಯಾಕೇಳಿ, ಇವತ್ತು ಎಲ್ಲೇ ಹುಟ್ಟಿ ಎಲ್ಲೇ ಬೆಳೆದಿರ್ತಕ್ಕಂಥ ನಾವು ನಾವು ಏನೇನು ಚಟಗಳು ಮಾಡ್ತೀವಿ ಅಂತ ಗೊತ್ತಿಲ್ಲದೆ ಬಂದು ನಮ್ಮ ಜೊತೆಗೆ ಬಹಳ ಸಂಗಾತಿಯಾಗಿ ನಮ್ಮ ಹೆಜ್ಜೆಗಳಲ್ಲಿ ಹೆಜ್ಜೆ ಹಾಕುವಂಥ ಏಕೈಕ ವ್ಯಕ್ತಿ ನಮಗೆ ಬರುವಂಥ ಹೆಂಡತಿ. ಆ ಹೆಂಡತಿಯನ್ನ ಯಾವುದೇ ಕಾರಣಕ್ಕೂ ಕಷ್ಟ ಕೊಡದೆ, ದುಃಖ ಕೊಡದೆ ನಾವು ಆ ಹೆಂಡತಿಯನ್ನ ಪ್ರೀತಿಯಿಂದ, ಗೌರವದಿಂದ ನಾವು ಅವ್ರನ್ನ ನೋಡ್ಕೊಳ್ಬೇಕು. ನೋಡಿ, ಅತ್ತೆ ಮಾವುಗಳನ್ನ ಸೇವೆ ಮಾಡುತ್ತಾ, ಮಕ್ಕಳುಗಳನ್ನ ಸೇವೆ ಮಾಡುತ್ತಾ, ನಮಗೆ ಬೇಕಾಗಿರುವ ಸಂದರ್ಭದಲ್ಲಿ ಸುಖ ಸಂಪತ್ತಿನಿಂದ ಸೇವೆ ಮಾಡುತ್ತಾ, ಹ ಎಲ್ಲವನ್ನು ಚಾಕ್ರಿ ಮಾಡ್ತಕ್ಕಂಥ ಏಕೈಕ ವ್ಯಕ್ತಿ ಅದು ನಮಗೆ ಬರುವ ಬಾಳ ಸಂಗಾತಿ. ಆ ಬಾಳ ಸಂಗಾತಿ ಬಗ್ಗೆ ಎಷ್ಟು ನಾವು ಹೊಗಳಿದ್ರು ಕಡಿಮೆ. ಆ ಬಾಳ ಸಂಗಾತಿನ ಚೆನ್ನಾಗಿ ನೋಡಿಕೊಳ್ಳುತ್ತಾ ಹಾಗೂ ಸಣ್ಣ ಪುಟ್ಟ ಸಮಾಜ ಸೇವೆ ಮಾಡುತ್ತಾ, ನಾವಿರೋದೇ ಸ್ವಲ್ಪ ದಿನ, ಆ ಸ್ವಲ್ಪ ದಿನ ನಗನಗುತ್ತಾ ನಾಲ್ಕು ಜನರ ಜೊತೆ ಶಬಾಷ್ ಒಳ್ಳೆ ಸೇವೆ ಮಾಡುತ್ತೆ ಅನ್ನಿಸಿಕೊಳ್ಳೋ ರೀತಿಯಲ್ಲಿ ಬದುಕಿ ನಮ್ಮ ಜೀವನ ಸಮರ್ಪಣೆ ಮಾಡೋಣ ಸ್ನೇಹಿತರೆ. ನಾನೇನಾದರೂ ತಮಗೇನಾದರೂ ತಪ್ಪಾಗಿ ಹೇಳಿದ್ರೆ ಕ್ಷಮೆ ಇರಲಿ ಸ್ನೇಹಿತರೆ. ಯಾಕಂತೇಳು ಮನುಷ್ಯನಲ್ಲಿ ಒಳ್ಳೆ ನಯ ವಿನಯತೆ, ಒಬ್ಬರನ್ನು ಪ್ರೀತಿಸುವಂಥ ಗುಣಗಳು ನಮ್ಮ ಅಂತರಾಳದಲ್ಲಿ ಅಳವಡಿಸಿಕೊಳ್ಳಬೇಕು. ಎಲ್ಲಿ ಪ್ರೀತಿ ಇರುತ್ತೋ ಯಾವತ್ತಿಗೂ ಏನು ಕೇಡು ಜರುಗೋದಿಲ್ಲ. ಎಲ್ಲಿ ಪಕ್ಷಪಾತ ಇರುತ್ತೋ, ಎಲ್ಲೂ ಇನ್ನೊಬ್ಬರನ್ನ ತುಳಿದು ಬದುಕಬೇಕನ್ನೋದು ಅಲ್ಲಿ ಯಾವತ್ತಿಗೂ ಒಂದಾನೊಂದು ಸಂದರ್ಭದಲ್ಲಿ ಕೇಡು ಆಗೇ ಆಗುತ್ತೆ. ಅದಕ್ಕೋಸ್ಕರ ನಾವು ಪ್ರೀತಿ ವಾತ್ಸಲ್ಯವನ್ನು ಹಂಚೋಣ, ಪ್ರೀತಿಯನ್ನು ಬಿಂಚೋ ಬಿತ್ ಬಿತ್ತೋಣ, ಪ್ರೀತಿಯನ್ನ ಸಂತೋಷದಿಂದ ಜನರ ಜೊತೆ ನಾವು ಮಾತನಾಡೋಣ. ದಯವಿಟ್ಟು ಅಹಂಕಾರ, ದರ್ಪ ಇವೆಲ್ಲವನ್ನು ಕಡಿಮೆ ಮಾಡಿಕೊಂಡು ನಮ್ಮ ಕಾಲಾವಕಾಶದಲ್ಲಿ ನಾವು ಒಳ್ಳೆ ಜನರ ಜೊತೆ ಒಳ್ಳೆ ಸಣ್ಣ ಪುಟ್ಟ ಸಾಮಾಜಿಕ ಸೇವೆ ಮಾಡುತ್ತಾ ನಾವೆಲ್ಲರೂ ಮುನ್ನಾಗ ಮುನ್ನುಗ್ಗೋಣ. ನಾನೇನು ಬಹಳ ದೊಡ್ಡ ಪಂಡಿತನಲ್ಲ, ಸಣ್ಣ ಪುಟ್ಟ ನಿಮ್ಮೆಲ್ಲರ ಜ್ಞಾನಗಳ ಮೂಲಕ ಜ್ಞಾನವನ್ನು ಸಂಪಾದಿಸಿದಂಥವನು.
ನಾನು ಮೊದಲು ಒಂದು ಕಲ್ಲಾಗಿದ್ದೆ, ಒಬ್ಬೊಬ್ಬರು ಒಂದೊಂದು ಏಟಾಕಿ ಇವತ್ತು ಸಣ್ಣ ಪುಟ್ಟ ಇನ್ನೂ ರೂಪಕ್ಕೆ ಬಂದಿಲ್ಲ, ಸ್ವಲ್ಪ ರೂಪಕ್ಕೆ ಬರ್ತಾ ಇದ್ದೀನಿ. ಒಬ್ಬರು ಕಿವಿ ಕೆತ್ತಿದ್ರು, ಒಬ್ಬರು ಮೂಗು ಕೆತ್ತಿದ್ರು, ಒಬ್ಬರು ಕಣ್ ಕೆತ್ತಿದ್ರು, ಒಬ್ರು ಹಲ್ಲು ಕೆತ್ತಿದ್ರು, ಒಬ್ರು ನಾಲಿ ಕೆತ್ತಿದ್ರು. ಈ ರೀತಿ ಒಬ್ಬೊಬ್ಬರು ಒಂದೊಂದು ಏಟ್ ಹಾಕಿ ಒಂದು ರೂಪಕ್ಕೆ ತಂದಿದ್ದಾರೆ. ಹಾಗಾಗಿ ನಾನು ಈ ಪ್ರೀತಿ ವಾತ್ಸಲ್ಯದ ಮಾತುಗಳನ್ನು ಹಂಚುವಂಥ ವ್ಯಕ್ತಿಗಳಾಗಿದ್ದೇನೆ. ಪ್ರತಿಯೊಬ್ಬರು ಒಂದು ರೂಪ ಆಗೋಣ, ಒಂದೊಂದೇಟು ಒಂದೇಟು ಬುದ್ಧಿ ಮಾತುಗಳನ್ನು ತಿಳಿದುಕೊಂಡು ನಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸಿಕೊಂಡು ನಾವು ಪ್ರೀತಿ ವಾತ್ಸಲ್ಯವನ್ನು ಜನರ ಜೊತೆ ಬಿತ್ತೋಣ. ಎಲ್ಲ ನಿನ್ನೆ ಆಗಿರ್ತಕ್ಕಂಥ ನನ್ನ ಮದುವೆಯ ಏನು ದಿನ ಇದೆ, ಮದುವೆ ದಿನದ ಎಲ್ಲರೂ ಭಾಳಷ್ಟು ಕಾಲಾವಕಾಶಗಳು ತಗೊಂಡು ನನ್ನ ಲೈಕ್ ಕಾಮೆಂಟ್ ಮೂಲಕ ವ್ಯಕ್ತಪಡಿಸಿದ್ದಕ್ಕಾಗಿ ಮತ್ತೊಮ್ಮೆ ತಮಗೆ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.